ಗಿರಿಗಳನ್ನು ಸಾರಿ ತಂದರು, ಭಾರಿ ಭಾರ ಇರುವ ಗಿರಿಗಳನ್ನು ಸಾರಿ ತಂದರು. ಭಾರಿ ಭಾರ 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 ಭಾರಿ ಭಾರ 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 ಭಾರಿ ಭಾರವಿರುವ ಗಿರಿಗಳನ್ನು ಸಾರಿ ತಂದರು, ಭಾರಿ ಭಾರ ಇರುವ ಗಿರಿಗಳನ್ನು ಸಾರಿ ತಂದರು. ವೀರ ಹನುಮ, ವೀರ ಜಾಂಬವ, ವೀರ ಹನುಮ ಜಾಂಬವಾದಿ ಧೀರರೆಲ್ಲ ಸೇರಿ ಭಾರವಿರುವ ಗಿರಿಗಳನ್ನು ಸಾರಿ ತಂದರು, ಭಾರಿ ಭಾರವಿರುವ ಗಿರಿಗಳನ್ನು ಸಾರಿ ತಂದರು, ಭಾರವಿರುವ ಗಿರಿಗಳನ್ನು ಸಾರಿ ತಂದರು.
ಓಹೋ, ತ್ರಿಲೋಕ ವೀರರಾದ ಮೈಂದ ದ್ವಿವಿದರು, ಏನೇನು ತಂದಿದ್ದೀರಿ ನೀವು?
ನಾವು ಇಲ್ಲಿಂದ ನೇರವಾಗಿ ಮಧ್ಯ ಭಾರತಕ್ಕೆ ಹೋದೆವು. ಅಲ್ಲಿಂದ ದೊಡ್ಡ ದೊಡ್ಡ ಗಿರಿಗಳನ್ನು ಹೊತ್ತು ತಂದಿದ್ದೇವೆ.
ಶಹಬ್ಬಾಸ್! ಅವುಗಳನ್ನು ನಲಾನಿಲರು ಸೂಚಿಸುವಲ್ಲಿ ಹಾಕಿರಿ.
ಬನ್ನಿ ಬನ್ನಿ. ಓ ಓ, ಓ, ಅಲ್ಲಿ ಅಲ್ಲಿ.
ಭಾರಿ ಭಾರವಿರುವ ಗಿರಿಗಳನ್ನು ಸಾರಿ ತಂದರು. ಭಾರಿ ಭಾರ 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 ಬಲು ಭಾರ ಬಲು ಭಾರ ಭಾರವಿರುವ ಗಿರಿಗಳನ್ನು ಸಾರಿ ತಂದರು.
ಓಹೋ,
ಯಾರಿವರು, ಯಾರಿವರು?
ಬನ್ನಿ ಬನ್ನಿ, ನೀವೇನು ತಂದಿದ್ದೀರಾ?
ನಾವು ಮೇರು, ಮತಂಗ, ಮೈನಾಕ ಮೊದಲಾದ ಬೆಟ್ಟಗಳನ್ನು ಸುತ್ತಿ ದೊಡ್ಡ ದೊಡ್ಡ ಕಲ್ಲುಗಳನ್ನು ಹೊತ್ತು ತಂದಿದ್ದೇವೆ.
ಏ, ಯಾಕೆ ಸುಮ್ಮನೆ ಸುಳ್ಳು ಹೇಳ್ತಿ? ಇಲ್ಲೇ ಹಿಂದಿನ ಗುಡ್ಡೆಗೆ ಹೋಗಿ ಕಲ್ಲು ತಂದಿರಲ್ವನ ನಾವು?
ಏ ಏ ಏ, ಅದು ಗುಡ್ಡೆ ಅಲ್ಲ, ಮತಂಗ ಮೈನಾಕ ಬೆಟ್ಟ. ಅದು ಹತ್ರ ಅಲ್ಲ, ದೂರ ಇತ್ತು.
ಕಳ್ಳ, ಸುಳ್ಳು ಹೇಳ್ತಾನೆ. ನಾವಿಲ್ಲೇ ಹಿಂದಿನ ಗುಡ್ಡೆಗೆ ಹೋಗಿ ಕಲ್ಲು ಎತ್ತಿ ತಂದಿದ್ದು.
ಅಲ್ಲ, ಮತಂಗ ಮೈನಾಕ.
ಅಲ್ಲ, ಹಿಂದಿನ ಗುಡ್ಡೆ.
ಮತಂಗ ಮೈನಾಕ.
ಗುಡ್ಡೆ.
ಶಿಸ್ತು ಶಿಸ್ತು. ನೀವು ಕಲ್ಲುಗಳನ್ನು ಎಲ್ಲಿಂದಾದರೂ ತನ್ನಿ, ಎಷ್ಟು ದೂರದಿಂದಲಾದರೂ ತನ್ನಿ, ಸರಿಯಾದ ಕಲ್ಲುಗಳನ್ನು ತಂದಿದ್ದೀರಲ್ಲ. ಹೆಸರು ಮುಖ್ಯ ಅಲ್ಲ, ಅದರ ಗುಣಮಟ್ಟ ಮುಖ್ಯ ಮಕ್ಕಳೇ.
ಬನ್ನಿ ಬನ್ನಿ, ಈ ಕಪ್ಪು ಕಲ್ಲುಗಳನ್ನು ಇಲ್ಲಿ ಹಾಕು.
ತಡೆ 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 ತಡೆ. ಈ ಬಿಳಿಯ ಕಲ್ಲುಗಳನ್ನು ಇಲ್ಲಿ ಹಾಕುವುದು ಬೇಡ. ಶೇಡಿ ಕಲ್ಲುಗಳು ಪುಡಿ ಪುಡಿಯಾಗುತ್ತವೆ.
ಹಾ, ಅವುಗಳನ್ನು ಇಲ್ಲಿ ಹಾಕು.
ಭಾರವಿರುವ ಗಿರಿಗಳನ್ನು ಸಾರಿ ತಂದರು. ಧೀರರೆಲ್ಲ ಸೇರಿ ಭಾರವಿರುವ ಗಿರಿಗಳನ್ನು ಸಾರಿ ತಂದರು. ವೀರರೆಲ್ಲ ಸೇರಿ.
ಕಪಿ ಸೈನ್ಯ ಅಂದರೆ ಹೀಗೆ, ಒಬ್ಬರಿಗೆ ಕಷ್ಟವಾದರೆ ಎಲ್ಲರೂ ಓಡಿ ಬರುತ್ತಾರೆ. ಗಂಧಮಾದನ, ನೀನು ತುಂಬಾ ನಿಧಾನ. ಏನು ತಂದಿದ್ದೀಯೋ?
ಕ್ಷಣದಿಂದ ಮರಗಳನ್ನು ಕಿತ್ತು ತಂದಿದ್ದೇನೆ.
ಒಳ್ಳೆಯ ಶಾಬಾಷ್. ಸುಷೇಣ, ನೀನು?
ನಾನು ಮಲೆನಾಡಿಗೆ ಹೋಗಿ ಕೆಂಪು ಮಣ್ಣನ್ನು ತಂದಿದ್ದೇನೆ.
ಇವ ಸೋಮಾರಿ, ಇಲ್ಲಿಯೇ ಹತ್ತಿರದ ಮಲೆನಾಡಿಗೆ ಹೋಗಿ ಬಂದಿದ್ದಾನೆ. ನಿನಗೆ ಕಾಂಚನ ಶೃಂಗಕ್ಕೆ ಹೋಗಬಾರದಿತ್ತೇನು?
ಬನ್ನಿ ಬನ್ನಿ, ಅವುಗಳನ್ನು ಅಲ್ಲಿ ಹಾಕಿ.
ಭಾರವಿರುವ ಗಿರಿಗಳನ್ನು ಸಾರಿ ತಂದರು, ಸಾರಿ ತಂದರು.
ಅಯ್ಯೋ, ಭಯಂಕರ ಹಸಿವು, ಒಂದು ಊಟ ಬರಲಿ.
ಊಟ ಊಟ ಸೂರ್ಯಾಸ್ತ ಆದ ಮೇಲೆ. ಈಗೆರಡು ಬಾಳೆಹಣ್ಣು ತಿನ್ನು.
ಅಲ್ಲ ಜಾಂಬವಜ್ಜರೇ, ಎಲ್ಲ ಕಪಿವೀರರು ಒಂದೊಂದು ಗಿರಿಮರಗಳನ್ನು ತಂದಿದ್ದಾರೆ.
ಓ. ಆ.
ಅಲ್ಲ, ನೀವೆಂತ ತಂದಿದ್ದೀರಿ?
ಈ ಅಜ್ಜ ಇಲ್ಲಿಯೇ ಕುಳಿತು ನಮ್ಮಿಂದಲೇ ಕೆಲಸ ಮಾಡಿಸಿದ್ದು.
ಆಗ
ಸುಮ್ಮನಿದ್ದೀರ, ಸುಮ್ಮನಿದ್ದೀರ. ನನ್ನ ಪರಾಕ್ರಮವನ್ನು ಈ ಹನುಮಂತನಲ್ಲಿ ಕೇಳು.
ನೋಡೋಣ, ಏನೇನು ತಂದಿ ಅಂತ ಹೇಳಿ ಒಮ್ಮೆ.
ನಾವು ಪಶ್ಚಿಮಾಂಬುದಿಯ ತಡಿಯಿಂದ ಹೊರಟೆವಾ?
ಯಾರಿಗೆ ಗೊತ್ತು ಹೊರಟವೋ ಇಲ್ವೋ ಅಂತ.
ಸುಮ್ಮನೆ ಜಾಂಬವತಿನ ಮಾತು ಕೇಳಿ. ಅವರು ನಮ್ಮ ಪ್ರಾಯದಲ್ಲಿ ದೊಡ್ಡವರಲ್ಲ, ನಮ್ಮಲ್ಲಿ ಪ್ರಾಯದವರು ಇರುವುದಂದ್ರೆ ಅವರೊಬ್ಬರೇ.
ಪ್ರಾಯದವರಿಗೆ ಮರ್ಯಾದೆಯಲ್ಲಿ ಉಂಟು ದೇವರೇ. ಇಲ್ಲಿಂದ ಹೊರಟು ವಿಂಧ್ಯಾದ್ರಿಯನ್ನು ಹತ್ತಿದೆನು. ವಿಂಧ್ಯಾದ್ರಿಯಿಂದ ಇಳಿದು ಮುಂದೆ ಹೋದೆನು. ಮುಂದೆ ಹೋಗಿ 10 ಜನಪದಗಳನ್ನು ದಾಟಿದೆನು. 16 ಜನಪದಗಳನ್ನು ದಾಟಿ ಮಾಗಧ ಕಾಂಬೋಜಾದಿಗಳನ್ನು ಉತ್ತರಿಸಿದೆನು. ಮಗಧ ಕಾಂಬೋಜಾದಿಗಳನ್ನು ಉತ್ತರಿಸಿ ಮಾನಸ ಸರೋವರದಲ್ಲಿ ಇಳಿದೆನು. ಮಾನಸ ಸರೋವರದಲ್ಲಿ ಇಳಿದು
ಎಂತದು?
ಚಳಿ ಚಳಿ ಸ್ನಾನ.
ಅಜ್ಜ, ನಿನ್ನ ವಿದೇಶ ಪ್ರಯಾಣದ ಯಾತ್ರೆ ಯಾರು ಕೇಳುವಂಗಿಲ್ಲ. ಮೊದಲು ನೀನು ಏನೇನು ತಂದಿದೆ ಅದನ್ನು ಹೇಳು.
ಮಂಗಣ್ಣ, ಹೇಳ್ತೇನೆ ಕೇಳು. ಮುಂದೆ ಸಾಗಿದ್ದು ಹಿಮಾಲಯಕ್ಕೆ. ಹಿಮಾಲಯವನ್ನು ಹತ್ತಿ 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 ಹತ್ತಿ.
ಅಜ್ಜ, ನಿನ್ನ ಕಟ್ಟುವ ಕೆಲಸ ಇಲ್ಲಿ ಬೇಡ, ನಮಗೆ ಸೇತುವೆ ಕಟ್ಟಲಿಕ್ಕೆ ಉಂಟು. ನೀನು ಏನು ತಂದಿದ್ಯಾ ಹೇಳು.
ಹಿಮಾಲಯವನ್ನು ಹತ್ತಿ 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 ತಲೆ ಮೇಲೆತ್ತಿ ನೋಡುತ್ತೇನೆ, ಬೆಳ್ಳಿ ಬೆಟ್ಟ.
ಏನು?
ಓ, ಅದು ಪರಮೇಶ್ವರ ದೇವರ ಊರಲ್ಲವೇ?
ಕೇಳಿರೋ, ನನ್ನ ಮಾತುಗಳನ್ನು ಮಧ್ಯದಲ್ಲಿ ತಡೆಯಬೇಡಿ. ಬೆಳ್ಳಿ ಬೆಟ್ಟವನ್ನೇ ಕಂಡದ್ದೇ ತಡ. ಇದೊಂದನ್ನ ಹಾಕಿದರೆ ಇಡೀ ಸೇತುವೆಯನ್ನು ಸುಲಭವಾಗಿ ನಿರ್ಮಿಸಬಹುದಂತ ಎತ್ತಲು ಕೈ ಚಾಚಿದೆ.
ಓ ದೇವರೇ, ಈ ಮುದುಕನ ಸುಖ.
ರಜತಗಿರಿ ಅಡಿಗೆ ಕೈ ಚಾಚಿದ್ದೇ ತಡ. ಈಶ್ವರ ದೇವರು ಸ್ವತಃ ಗೌರಿ ದೇವಿಯೊಡನೆ ಬಂದು
ಸುಮ್ಮನಿರಿ, ಜಾಂಬವತನ ಮಾತು ಕೇಳಿ.
ಈಶ ಗೌರಿಯರು ನನ್ನೆದುರು ನಿಂತು ಈ ಗಿರಿಯನ್ನು ಕೀಳಬೇಡಿ, ನಿಮ್ಮ ಕಾರ್ಯದಲ್ಲಿ ಬೆನ್ನ ಹಿಂದೆ ನಿಂತು ಸಹಾಯ ಮಾಡುತ್ತೇನೆ ಎಂದು ಆಶೀರ್ವದಿಸಿದರು. ಅಲ್ಲಿಂದ ನೇರವಾಗಿ ಇಳಿದು ಬಂದು ಸಣ್ಣ ಸಣ್ಣ ಪರ್ವತಗಳನ್ನು ಹೊತ್ತು ತಂದು ಸೇತುವೆಗೆ ಹಾಕಿದ್ದೇನೆ. ನೋಡಿ ನೋಡಿ ನೋಡಿರಂತೆ, ಸೇತುವೆಯ ಬಹುಭಾಗ ಭರ್ತಿಯಾಗಿದೆ. ಇದು ನನ್ನ ಪರಾಕ್ರಮಣ.
ಬೇಷ್ ಜಾಂಬವರೇ, ನಿಮ್ಮ ಉತ್ಸಾಹಕ್ಕೆ ಮುನಿತನವಿಲ್ಲ.
ಈ ಹನುಮಂತಣ್ಣ ಏನು ಮಾಡಿದ್ದಾನೆ ನೋಡಿ. ತಲೆಯ ಮೇಲೆ ಒಂದು ಗಿರಿ, ಹೆಗಲಿನ ಮೇಲೆ ನಾಲ್ಕು ಗುಡ್ಡಗಳು, ಕೈಯಲ್ಲಿ ನೂರಾರು ಶಿಲೆಗಳು, ತೊಡೆಯ ಮೇಲೆ ಮಹಾವೃಕ್ಷಗಳು, ಕಾಲಿನಲ್ಲಿ ಚೆಂಡಿನೋಪಾದಿಯಲ್ಲಿ ಒದೆಯುತ್ತಾ ನೂರಾರು ಶಿಲೆಗಳನ್ನು ತಂದು ಹಾಕಿದ್ದಾನೆ.
ಬಳಿರೆ ಶಾಬಾಷ್ ಹನುಮಂತ. ಈಗ ನಾವೆಲ್ಲರೂ ದೇವರ ಸೇವೆಗೆ ನಮ್ಮನ್ನು ನಾವೇ ಸಮರ್ಪಿಸಿಕೊಂಡಾಗಿದೆ. ನಮ್ಮೀ ಕಾರ್ಯದಿಂದ ರಾಮದೇವರಿಗೆ ಸಮಾಧಾನವಾಯಿತೋ ಇಲ್ಲವೋ ತಿಳಿದಿಲ್ಲವಣ್ಣ.
ಜಾಂಬವಾದಿಗಳೇ, ನಾನಿಲ್ಲಿ ನಿಮಿತ್ತ ಮಾತ್ರ, ಕೆಲಸವೆಲ್ಲ ನಿಮ್ಮದೇ. ಭಕ್ತರಿಲ್ಲದೆ ದೇವರಿಗೆ ಅಸ್ತಿತ್ವ ಉಂಟೆ? ಅಂತೂ ಸೇತು ಬಂಧನದ ಕಾರ್ಯ ಭರದಿಂದ ಸಾಗುತ್ತಿದೆ, ಸಂತೋಷವಾಗುತ್ತಿದೆ. ಈ ಕಪಿವೀರರ ಸೇವಾ ಭಾವವನ್ನು ಹೇಗೆ ಕೊಂಡಾಡಲಿ ಲಕ್ಷ್ಮಣ?
ನಿಜ ಅಣ್ಣ.
ಆಗಲೇ ಸಂಜೆಯಾಗಿದೆ. ಸೂರ್ಯದೇವ ವಾರಿಧಿಯಲ್ಲಿ ಅಸ್ತಮಿಸುವ ಸನ್ನಾಹದಲ್ಲಿದ್ದಾನೆ.
ದೇವರೇ ದೇವರೇ, ಓ ಆ ಕಡೆ ನೋಡಿರಂತೆ.
ಏನದು?
ಏನದು?
ಒಂದು ಯಕಶ್ಚಿತ್ ಅಳಿಲು ಸೇತುವೆ ಮೇಲೆ ಹೊರಳಾಡುತ್ತಿದೆ.
ನಗಬೇಡಿ, ಅದು ಈ ಕಡೆ ಬರುತ್ತಾ ಇದೆ. ಅದಕ್ಕೆ ರಾಮದರ್ಶನದ ಆಶೆ ಆಗಿರಬೇಕು.
ಕಿರಿದಾಗಿಹ ಜೀವವು, ಕಿರಿದಾಗಿಹ ಜೀವವು ನೆಲದಲ್ಲಿ ಸರಿ ಸರಿದಾಡುತ್ತ ತಾ ಬರುತ್ತಿರಲು, ಸರಿದಾಡುತ್ತ ತಾ ಬರುತ್ತಿರಲು, ಮರಳಿನ ಕಣಗಳ ಸೇತುವೆ ಮಾರ್ಗದಿ ಸುರಿಸುತ್ತ, ಮರಳಿನ ಕಣಗಳ ಸೇತುವೆ ಮಾರ್ಗದಿ ಸುರಿಸುತ್ತ ತನುವನ್ನು ಕೊಡವುತ್ತಲಿ, ಸುರಿಸುತ್ತ ತನುವನ್ನು ಕೊಡವುತ್ತಲಿ,
ಸೌಮಿತ್ರಿ, ಆ ಮೂಕ ಪ್ರಾಣಿಯನ್ನೊಮ್ಮೆ ನೋಡು. ಅದರ ಮುಗ್ಧತೆ ನಮ್ಮ ಮನಸ್ಸನ್ನು ಕಲಕುವಂತಿದೆಯಲ್ಲ.
ನೋಡುತ್ತಿದ್ದೆ. ನಿಜ.
ಸನಿಹಕ್ಕೆ ಹೋಗಿ ಮಾತನಾಡಿಸುತ್ತೇನೆ. ಅಯ್ಯ, ಯಾರಪ್ಪ ನೀನು? ನಿನ್ನ ಹೆಸರೇನು?
ನನ್ನ ಹೆಸರು ಶ್ರವಣ.
ಆಹಾ, ಶ್ರವಣ, ಯಾಕೆ ಇಲ್ಲಿಗೆ ಬಂದೆಯಪ್ಪ?
ರಾಮ ರಾಮ ರಾಮ.
ಪಾಪ ರಾಮದೇವರ ಸೇವೆಗೆಂದು ಬಂದಿರಬೇಕು. ದೇವರೇ, ಈ ಅಳಿಲಿನ ಭಕ್ತಿಯ ಪರಾಕಾಷ್ಠೆಯನ್ನೊಮ್ಮೆ ಸನ್ನಿಧಾನ ಪರಂಪರಿಸಬೇಕು. ಕಳೆದ 5-6 ದಿನಗಳಿಂದಲೂ ನಾವು ಗಮನಿಸುತ್ತಿದ್ದೇವೆ, ಈ ಅಳಿಲು ನಮ್ಮ ಸುತ್ತಲೇ ಓಡಾಡುತ್ತಾ ಇದೆ. ಸಮುದ್ರದಲ್ಲಿ ಮುಳುಗುವುದು, ಮೈ ತೊಯ್ದಾಗ ಮರುಳಿನಲ್ಲಿ ಬಿದ್ದೇಳುವುದು, ಮತ್ತೆ ಸೇತುವೆ ಮೇಲೆ ಬಂದು ಹೊರಳಾಡುವುದು. ಸೇತುವೆ ಮೇಲಿನ ಮರುಳಿನ ಹಾಸಿಗೆ ನಮಗೆ ನಡೆದಾಡಲು ಅನುಕೂಲವಾಗಿಯೇ ಇದೆ. ಇದು ಈ ಅಳಿಲಿನ ಸೇವಾಭಾವದ ಕಾರಣದಿಂದಲ್ಲವೇ? ಇದರ ಕಾರ್ಯನಿಷ್ಠೆಗೆ ಏನನ್ನಲಿ ದೇವರೇ?
ಜಾಂಬವಾದಿಗಳೇ, ಈ ರಾಮನ ಬದುಕಿನಲ್ಲಿ ಇನ್ನೆಂಥ ಭಾಗ್ಯ ಬೇಕು ಹೇಳಿ? ಜಟಾಯುವಿನ ದರುಶನವಾಯಿತು, ಶಬರಿಯ ಆತಿಥ್ಯ ದೊರಕಿತು, ವಾನರರ ಸ್ನೇಹ ದೊರಕಿತು. ಈಗ ಈ ಪುಟ್ಟ ಅಳಿಲಿನ ಸಹವಾಸ ದೊರೆತಿದೆ. ನಾನು ನಗರದಲ್ಲಿ ಇದ್ದರೆ ಇಂತಹ ಸತ್ಸಂಗ ಸೌಭಾಗ್ಯವನ್ನು ಹೊಂದುತ್ತಿದ್ದೇನೆ? ಇಲ್ಲವೇ ಇಲ್ಲ. ಬಹುಶಃ ನನ್ನ ವಿಧಿ ನನ್ನನ್ನು ವನವಾಸಕ್ಕೆ ಪ್ರಚೋದನೆಯನ್ನು ನೀಡಿದ್ದು ಇದೇ ಕಾರಣಕ್ಕೆ ಇರಬೇಕು. ಈ ರಾಮ ಧನ್ಯ.
ಪುಟ್ಟ ಜೀವವೋ ರಾಮಚರಣದ ಸುತ್ತ ಓಡಾಡುತ್ತಲೇ, ಪುಟ್ಟ ಜೀವವು ರಾಮಚರಣದ ಸುತ್ತ ಓಡಾಡುತ್ತಲೇ, ಭಕ್ತಿಯ ವ್ಯಕ್ತಗೊಳಿಸುತ್ತ ಮೂಕ ಭಾವ ಸಮರ್ಪಿಸುತ್ತಲಂದು ರಾಮ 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 ಪೃಥ್ವಿಪತಿಯದ ನೋಡಿ ವಿಸ್ಮಯ ಪಟ್ಟು ನುಡಿದನು. ಅಳಿಲ ಸೇವೆಯ ತತ್ವ, ಅಳಿಲ ಸೇವೆಯ ತತ್ವ ಜಗಕ್ಕಾದರ್ಶವಾಗಲಿ ಎನ್ನುತ್ತ, ಅಳಿಲ ಸೇವೆಯ ತತ್ವ ಜಗಕ್ಕಾದರ್ಶವಾಗಲಿ ಎನ್ನುತ್ತ ಹರಸಿದನು. ಓ ಓ.
ಅಳಿಲು ಪುಟ್ಟ ಜೀವಿಯಾದರೂ ಅದರ ಹೃದಯ ವೈಶಾಲ್ಯತೆಯನ್ನು ನೋಡಿ. ನಾವು ಮನುಷ್ಯ ಮನುಷ್ಯರೇ ಜಗಳವಾಡುತ್ತೇವೆ. ಈ ಭೂಮಿಯಲ್ಲಿ 4 ದಿನದ ಬಾಳ್ವೆ ಎಂಬುದನ್ನು ಮರೆಯುತ್ತೇವೆ. ಈ ಪುಟ್ಟ ಅಳಿಲು ಸ್ವಾರ್ಥವಿಲ್ಲದೆ ಹೇಗೆ ಸೇವಾ ತತ್ಪರವಾಗಿದೆ ನೋಡಿ. ಈ ಸಣ್ಣ ಜಂತುವಿನ ದೊಡ್ಡ ಋಣವನ್ನು ಹೇಗೆ ತೀರಿಸಲಿ? ಶ್ರವಣ, ಇಲ್ಲಿಗೆ ಬಾರಪ್ಪ, ಬಾರಪ್ಪ.
ಬಳಿಗರೆದು ಶ್ರೀರಾಮ ಮಡಿಲಿಗಿರಿಸಿದ ನದರ, ಬಳಿಗರೆದು ಶ್ರೀರಾಮ ಮಡಿಲಿಗಿರಿಸಿದ ನದರ. ಅಳಿಯದೆಯ ಜಗದಿ ಸ್ಮೃತಿ ಉಳಿಯಲೆಂದೆನು ತಾಗ, ಅಳಿಯದೆಯ ಜಗದಿ ಸ್ಮೃತಿ ಉಳಿಯಲೆಂದೆನು ತಾಗ. ಎಳೆದ ರೇಖೆಗಳ ರಾಮ, ಎಳೆದ ರೇಖೆಗಳ, ಎಳೆದ ರೇಖೆಗಳ ಮೂರು ಬಾರಿ ಬೆನ್ನಿನ ಮೇಲೆ ಪುಳಕಿಸಿತು ಪುಟ್ಟ ಅಳಿಲು, ಪುಳಕಿಸಿತು ಪುಟ್ಟ ಅಳಿಲು. ಓ ಓ.
ಇನ್ನು ಮುಂದೆ ಜಗತ್ತಿನಲ್ಲಿ ಪುಟ್ಟ ಕೆಲಸವನ್ನು ದೊಡ್ಡ ಮನಸ್ಸಿನಿಂದ ಯಾರು ಮಾಡುತ್ತಾರೋ ಅವರ ಸಮರ್ಪಣಾ ಭಾವಕ್ಕೆ ಅಳಿಲ ಸೇವೆ ಎಂಬ ಹೆಸರಿನಿಂದ ಕರೆಯುವಂತಾಗಲಿ. ಸರ್ವರಿಗೂ ಶುಭವಾಗಲಿ.